Challenging star Darshan ಕೈಗೆ ಗಂಭೀರವಾಗಿ ಪೆಟ್ಟಾಗಿದೆ. ವೈದ್ಯರು ಆಪರೇಷನ್ ಮಾಡಲಿದ್ದು, ಅಭಿಮಾನಿಗಳು ನೆಚ್ಚಿನ ನಟನಿಗಾಗಿ ದೇವರ ಮೊರೆ ಹೋಗಿದ್ದಾರೆ. ಇತ್ತೀಚೆಗೆ Dboss ಕೈಗೆ ಬೆಲ್ಟ್ ಹಾಕಿಕೊಂಡು ಓಡಾಡ್ತಿದ್ದಾರೆ. shooting ವೇಳೆ ಕೈಗೆ ಪೆಟ್ಟಾಗಿತ್ತು. ಆದ್ರೆ ಇದೀಗ ನೋವು ಹೆಚ್ಚಾಗಿದ್ದು ಆಪರೇಷನ್ ಮಾಡುವ ಹಂತಕ್ಕೆ ಬಂದಿದೆ. ಈ ಬಗ್ಗೆ ಸ್ವತಃ Darshan ಅವರೇ ಹೇಳಿಕೊಂಡಿದ್ದಾರೆ.
ಆ ಯಮ ಕೂಡ ಬಂದ್ ಕರೆದ್ರೆ, ಇರಪ್ಪ ನಮ್ಮ ಅಮ್ಮಂದು ಒಂದೇ ಒಂದು ಕೆಲಸ ಇದೆ, ಅದು ಮುಗಿಸ್ಕೊಂಡೇ ಬರೋದು ನಾನು ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ಆ ಮನೆಗೂ ನಮಗೂ ಅಷ್ಟೊಂದು ಬಾಂಧವ್ಯತೆ ಇರೋದು. ಈಗ ಎಲ್ಲರೂ ನೋಡೋದು, ಹೋದ್ಸಲಿ ಈ ಕೈ ಮುರಿದೋಗಿತ್ತು. ಈಗ ಆಕ್ಚುಲಿ ನಿನ್ನೆ ಆಪರೇಷನ್ ಇತ್ತು. ಇಲ್ಲಪ್ಪ ಇವತ್ತು ಅಮ್ಮನ್ಗೆ ಈ ಡೇಟ್ ಕೊಟ್ಟಿದ್ದೀನಿ, ಇವತ್ತು ಮುಗಿಸ್ಕೊಂಡು ಇವತ್ತು ರಾತ್ರಿ ಹೋಗಿ ಅಡ್ಮಿಟ್ ಆಗಿ ನಾಳೆ ಬೆಳಗ್ಗೆ ಆಪರೇಷನ್ ಮಾಡಿಸ್ಕೊತೀನಿ. ಆದ್ರಿಂದ ಹೋಗ್ಬೇಕಾದ್ರೆ ಮಾತ್ರ ದಯಮಾಡಿ ನಂಗೆ ಸ್ವಲ್ಪ ಜಾಗ ಮಾಡ್ಕೊಡಿ, ಕೈ ಎಳಿಬೇಡಿ ಅಂತ ಇಲ್ಲಿಂದನೇ ಮೊದಲೇ ಕೇಳ್ಕೊಂಡ್ಬಿಡ್ತೀನಿ, ದಯಮಾಡಿ.
ಇಂದು ನಡೆದ ಸುಮಲತಾ ಅವರ ಬೆಂಬಲಿಗರ ಕಾರ್ಯಕರ್ತರ ಸಭೆಯಲ್ಲಿ Dboss ಭಾಗಿಯಾಗಿದ್ರು. ಈ ವೇಳೆ ಸ್ವತಃ Darshan ಅವರೇ ಕೈ ಆಪರೇಷನ್ ಬಗ್ಗೆ ಮಾತನಾಡಿದ್ದಾರೆ. ಅಂದಹಾಗೆ Darshan ಕಾಟೇರ ಗೆದ್ದ ನಂತರ ಈಗ devil ನಲ್ಲಿ ಬ್ಯುಸಿಯಾಗಿದ್ದಾರೆ. devil ಚಿತ್ರೀಕರಣ ಕೂಡ ಭರದಿಂದ ಸಾಗ್ತಿದೆ. ಹೀಗೆ ಫೈಟಿಂಗ್ ಸೀನ್ shooting ವೇಳೆ ದಚ್ಚು ಕೈಗೆ ಅಚಾನಕವಾಗಿ ಪೆಟ್ಟಾಗಿದೆ. ಈ ನೋವಲ್ಲೂ Dboss ಚಿತ್ರೀಕರಣ ಮುಂದುವರಿಸಿದ್ದಾರೆ. ಆದ್ರೆ ನೋವು ಹೆಚ್ಚಾಗಿದ್ರಿಂದ ಆಪರೇಷನ್ ಮಾಡಬೇಕಾಗಿದೆ. ಇನ್ನು ಇತ್ತೀಚೆಗೆ ಅಪಘಾತದಲ್ಲಿ Darshan ಬಲಗೈಗೆ ಪೆಟ್ಟಾಗಿತ್ತು. ಸ್ವಲ್ಪ ದಿನಗಳಲ್ಲೇ ನೋವು ಕಡಿಮೆಯಾಗಿ ಸಿನಿಮಾ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ರು. ಇದೀಗ ಮತ್ತೆ shooting ಸಂದರ್ಭದಲ್ಲಿ ಎಡಗೈಗೆ ಪೆಟ್ಟು ಬಿದ್ದಿದೆ. ಮೊದಲು ನೋವಿನ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ನೋವು ಹೆಚ್ಚಾದಂತೆ Darshan ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಆಸ್ಪತ್ರೆಗೆ ಬಂದಿದ್ದ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇನ್ನು ಇವತ್ತು ಆಪರೇಷನ್ ಇದ್ರೂ ಕೂಡ Darshan ಸುಮಲತಾ ಅವರಿಗಾಗಿ mandya ಕ್ಕೆ ಬಂದಿದ್ರು. ಸಭೆಯಲ್ಲಿ ಮಾತನಾಡುವಾಗ ಯಮ ಕರೆದ್ರು ಅಮ್ಮನ ಒಂದು ಕೆಲ್ಸ ಇದೆ, ಮುಗಿಸಿ ಬರ್ತೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ಅವರ ಕುಟುಂಬ ಜೊತೆಗಿನ ಬಾಂಧವ್ಯ ಅಂಥದ್ದು. ಇವತ್ತು ಕೈಗೆ ಆಪರೇಷನ್ ಇತ್ತು, ಆದ್ರೆ ಅಮ್ಮನ ಕೆಲ್ಸ ಇದೆ ಅಂತ ಹೇಳಿ ಬಂದಿದ್ದೇನೆ. ಇಂದು ಸಂಜೆ ಅಡ್ಮಿಟ್ ಆಗಿ ನಾಳೆ ಆಪರೇಷನ್ ಮಾಡಿಸಿಕೊಳ್ತೇನೆ ಅಂತ Darshan ಹೇಳಿದ್ರು.